ಬ್ರಷ್ಟಾಚಾರ ಎಂಬ ಶೀರ್ಷಿಕೆಯ ಕವನ ನಿಮಗಾಗಿ. ಕಾರ್ಮೋಡ ಕವಿದಿದೆ ಆಗಸದಲ್ಲಿ ಮಳೆಯಾದರೆ ತಿಳಿಯಾಗುವುದು, ಕಾರ್ಮೋಡ ಕವಿದಿದೆ ಆಗಸದಲ್ಲಿ ಮಳೆಯಾದರೆ ತಿಳಿಯಾಗುವುದು, ಬ್ರಷ್ಟಾಚಾರ ತುಂಬಿದೆ ದೇಶದಲ್ಲಿ ಆರ್ಥಿಕತೆಯೇ ಹಾಳಾಗಿಹುದು, ಆರ್ಥಿಕತೆಯೇ ಹಾಳಾಗಿಹುದು. ಪ್ರಾಮಾಣಿಕತೆಯ ಸೋಗಲ್ಲಿ ಮೆರೆಯುತಿಹರು ಭ್ರಷ್ಟರು, ಪ್ರಾಮಾಣಿಕತೆಯ ಸೋಗಲ್ಲಿ ಮೆರೆಯುತಿಹರು ಭ್ರಷ್ಟರು, ಹಣದಾಸೆಗೆ ಬಲಿಯಾಗಿ ತಮ್ಮತನವನ್ನೇ ಮಾರಿಕೊಳ್ಳುತಿಹರು, ತಮ್ಮತನವನ್ನೇ ಮಾರಿಕೊಳ್ಳುತಿಹರು. ಪ್ರಾಮಾಣಿಕನಾಗಿರುವುದೇ ಪಾಪ ಎಂಬಂತಿದೆ ಜಗವಿಂದು, ಪ್ರಾಮಾಣಿಕನಾಗಿರುವುದೇ ಪಾಪ ಎಂಬಂತಿದೆ ಜಗವಿಂದು, ವರ್ಗಾವಣೆ ಹಿಂಬಡ್ತಿಯೇ ಗತಿ ಒಳ್ಳೆಯ ಅಧಿಕಾರಿಗಳಿಗಿಂದು, ಒಳ್ಳೆಯ ಅಧಿಕಾರಿಗಳಿಗಿಂದು. ಎದ್ದೇಳಿರಿ ಎಂದು ಹೇಳಿದರಂದು ವಿವೇಕಾನಂದರು ಭಾಷಣದಲ್ಲಿ, ಎದ್ದೇಳಿರಿ ಎಂದು ಹೇಳಿದರಂದು ವಿವೇಕಾನಂದರು ಭಾಷಣದಲ್ಲಿ, ತುಳಿಯಲೆಂದೇ ಕುಳಿತಿಹರು ಭ್ರಷ್ಟರು ರಾಜಕಾರಣಿಗಳ ಸೋಗಲ್ಲಿ, ರಾಜಕಾರಣಿಗಳ ಸೋಗಲ್ಲಿ. ರಕ್ತ ಕೊಡಿ ಸ್ವಾತಂತ್ರ್ಯ ಕೊಡುವೆ ಎಂದರು ಸುಭಾಷರು ಅಂದು, ರಕ್ತ ಕೊಡಿ ಸ್ವಾತಂತ್ರ್ಯ ಕೊಡುವೆ ಎಂದರು ಸುಭಾಷರು ಅಂದು, ಭ್ರಷ್ಟಾಚಾರದ ಕರಿನೆರಳಲ್ಲಿ ಬದುಕಿ ರಕ್ತವೆಲ್ಲ ಹೊಲಸಾಗಿದೆ ಇಂದು, ರಕ್ತವೆಲ್ಲ ಹೊಲಸಾಗಿದೆ ಇಂದು. ಯುವ ಜನತೆಯೇ ಎಚ್ಚರಗೊಳ್ಳಿ, ನಿಮ್ಮ ಕೆಲಸ ತಿಳಿದುಕೊಳ್ಳಿ, ಯುವ ಜನತೆಯೇ ಎಚ್ಚರಗೊಳ್ಳಿ, ನಿಮ್ಮ ಕೆಲಸ ತಿಳಿದುಕೊಳ್ಳಿ, ಸತ್ತಂತಾಗಿರೋ ನರಗಳಲ್ಲಿ ಜೀವ ತುಂಬಿಕೊಳ್ಳಿ, ಜೀವ ತುಂಬಿಕೊಳ್ಳಿ. ನಮಗಾಗೇ ದೇಶ ನಮ್ಮಯ ದೇಶ ಕಾಪಾಡಿಕೊಳ್ಳಬೇಕು, ನಮಗಾಗೇ ದೇಶ ನಮ್ಮಯ ದೇಶ ಕಾಪಾಡಿಕೊಳ್ಳಬೇಕು, ದೇಶಕ್ಕೆ ನಮ್ಮ ಕೊಡುಗೆ ಏನು ಎಂಬುದನ್ನು ತಿಳಿದುಕೊಳ್ಳಬೇಕು, ತಿಳಿದುಕೊಳ್ಳಬೇಕು. ಧನ್ಯವಾದಗಳು.